ಎಲ್ಲ ನನ್ನ ಹುಣಸಿಗೆ ಗ್ರಾಮದ ಕಲಾ ಬಂಧುಗಳೇ ಇವತ್ತ ಈ ಮುದುಕಿಗೆ ವಯಸ್ಸ ಐವತ್ತೆಂಟು ಆದ್ರೆ ಈ ಎದಕಿನ ನಿಂದ್ರಕ್ಕ ಕಾರ್ಯಕರ್ತರು ಯಾರು ಅಂದ್ರೆ ಎಲ್ಲ ನನ್ನ ಅಭಿಮಾನಿ ಬಂಧುಗಳು ಅಭಿಮಾನಿ ಬಂಧುಗಳೇ ಕಲಾವಿದನಿಗೆ ಕೊಡಬೇಕಾದ ಒಂದು ಪ್ರೋತ್ಸಾಹ ಈ ಮುದುಕಿಗೆ ಕೊಟ್ಟಿರಿ ಕೇವಲ ಇದೇ ಮೂರು ವರ್ಷಗಳ ಹಿಂದೆ ಒಂದು ಕಟ್ಟಿನ ಕುಂದಿರ್ಬೇಕಾದ್ರ ನಮ್ಮನ್ನ ಹೊರಗೆ ತಬ್ಬಿತ್ತು ಐತಿ ಅದೇ ಮುದುಕನ್ನ ಇವತ್ತು ವೇದಿಕೆ ಮೇ ಕರೆದು ಒಂದು ಸನ್ಮಾನ ಮಾಡಿ ಆ ಮುದುಕ ಬಂದು ಕೂಡ ಏನು ಕೂಗು ಹೊಡೆದ್ರ ಅದೇ ಒಂದು ನೀವು ನನಗೆ ಕೊಡ್ತಕ್ಕಂಥ ಅಭಿಮಾನ ದೊಡ್ಡ ದೊಡ್ಡ ಗಾಯಕ ಗಾಯಕರು ಬಂದಾರ ಮಹಿಳಾರನ್ನ ಮತ್ತು ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅಕ್ಕ ಅವ್ರನ್ನ ನೋಡಕ್ಕೆ ನಾ ಬಂದೀನಿ ನೀವು ಇದೇ ಒಂದು ನಿಮ್ಮ ಅಭಿಮಾನ ಎಲ್ಲಿವರೆಗೆ ಇರ್ತದ ಅಲ್ಲಿವರೆಗೆ ನಿಮ್ಮ ಗೋಡಂಬಿ ಕಾಕ ಇದ್ದೇ ಇರ್ತಾನೆ ಎಂದು ನೀವು ಕೈ ಬಿಡ್ತೀರಿ ಅವತ್ತೇ ಆ ಕಲಾವಿದನ ಆಯುಷ್ಯ ಮುಗಿದು ಹೋಗ್ತದೆ ಅದಕ್ಕೆ ತಿಳ್ಕೊಂಡು ಇಂಥ ಒಂದು ದೊಡ್ಡ ವೇದಿಕೆ ಮೇಲೆ ಕರೆದು ಗೋಡಂಬಿ ಕಾಕನ ಹಾಕೋಬೇಕತ್ತ ನಮ್ಮ ನಾಗರಾಜ್ ಸವರು ಮತ್ತು ಈ ವೇದಿಕೆಯ ಅಧ್ಯಕ್ಷರಾದಂತ ಪೊಲೀಸ್ ಪಾಟೀಲ್ರು ಈ ಕಾಕಾ ನೀ ಮ್ಯಾಗ ನೀ ಬರಬೇಕು ನಿಂದು ಒಂದು ಹಾಕೋತಿವತ್ತರು ಇದು ಒಂದು ನನ್ನ ದೈವ ಯಾಕಪ್ಪ ಅಂದ್ರ ಮಹಿಳೆಯರನ್ನು ಗೊತ್ತದ ಕೆಲವೊಂದು ವೇದಿಕೆ ಆದ್ರೂ ವೇದಿಕೆ ಮ್ಯಾಗ ಹತ್ತಿಸ್ಕೊಟ್ಟಿಲ್ಲ ಇವತ್ತು ನಿಮ್ಮ ಗ್ರಾಮದಾಗ ಕಾಲದ ಒಂದು ಸನ್ಮಾನ ಮಾಡಿದ್ರಲ್ಲ ಅದೇ ಒಂದು ನೀವು ನನಗ ದೊಡ್ಡ ಉಪಕಾರ ಮಾಡಿದಂಗೆ ಅದಕ್ಕೆ ನೀವೆಲ್ಲರೂ ಒಪ್ಪಿದ್ರ ಒಂದೇ ಒಂದು ಪದ್ಮಭೂಷಣ ಡಾಕ್ಟರ್ ರಾಜಕುಮಾರ್ ಅವರ ಅಭಿಮಾನದ ಒಂದು ಕಸ್ತೂರಿ ನಿವಾಸ್ ಆ ಡಿ ಸಿ ನೋಡು ಬಿ ಡಿ ಸಿ ನೋಡು ಒಂದೇ ಒಂದು ಸಾಂಗ್ ಹಾಡ್ತೀನಿ ಅದು ನೀವು ಅಪ್ಣಿ ಕೊಟ್ರೆ ಅಣ್ಣ ಟ್ರ್ಯಾಕ್ ತೆಗಿರಿ ಹಲೋ

ಇಲ್ಲಿ ಎದಕ್ ಬಂದಿ ಡಾಕ್ಟ್ರ ಹ ನೀವು ಚಂಜಿನ ಗುಳಿಗಿ ಚೀಟಿ ಬರೆದು ಕೊಟ್ಟಿದ್ರಿ ಅಲ್ರಿ ಕೊಟ್ಟಿದು ಎಲ್ಲಾ ಸಿಕ್ಕಾವ್ರಿ ಮುಂದಿನ ಹಿಂದಿನ ಸಿಕ್ಕ ಇಲ್ರಿ ಸಂಬಂಧ ಹಿಂದಿ ಬಿಟ್ಟಿದೆ ಸುಮ್ ಹಂಗ್ರೆ ಮತ್ತೆ ಹುಣಸಿಗೆ ಒಳಗ್ ಸರ್ಕಲ್ದ ಗುಳಿಗೆ ಅಂಗಡಿಯಾಗ ಹೋಗಿ ಇವು ಗುಳಿಗೆ ಸಿಕ್ತಾವನ್ರಿ ಅದ್ ಕೇಳ ತಮ್ಮ ಆಗವು ತರಿಸ್ಕೊಡ್ತೀನಿ ನಾಳೆಗೆ ಬಾ ಅಂದ್ರಲ್ರಿ

కమ్మైతే కమ్మైతూ అదికి నీ బలకిల్సమడదు హా అదికి అవని ఎదకిట్కొందినా 1 లక్ష రూపాయలు కొట్టు ఐ యామ్ సర్జరీ డాక్టర్ సర్జరీ నినగ

ಹಾಯ್ ಮಹಾ ನನ್ನ ಪಕ್ಕಡ ತ ಬಾಯ್ಲಿ ಏ ಯಾಕೆ ಈ ಹಲ್ಲಿ ಕೈ ಹೆಚ್ಚಿನ ಅಭಿಮಾನಿಗಳು ಎಷ್ಟು ಮಂದಿ ಅದರ ಯಾರು ಇಲ್ಲತ್ತೆ ನೋಡ್ರಿ ಕೂಗ ಹೌದುಲಿ ಡಾಕ್ಟ್ರ್ ಹಾಂ ಡಾಕ್ಟ್ರೇ ಹಾಂ ಏನಾಯ್ತು ಬಗ್ಳು ಚಲಿನು ಸಕ್ಕತೈತಿ

డా ఎంత డాక్టర్ అల్ మనుష్యూ పుట్టాల డాక్టర్ మనుష్య దేవ్రేవ్ అందర్కొందోడ్లే డాక్టర్ நாமூர் நமக்கு அக்காடி தோர்சங்கரே முக்கேத்தீ கை கெஸு கொட்டங்க

ನಿನ್ನೆ ನಮ್ಮ ಅಪ್ಪ ಸತ್ತಿಳ್ರಿ ನಿಮ್ಮ ಅಪ್ಪ ನಮ್ಮ ಅಪ್ಪ ಸತ್ತಳು ಏನಾಗಿತ್ತು ಏನಾಗೈತ್ಯೋ ಅವ್ಗೆ ಆರಾಮ ಇದ್ದಿಲ್ಲ ನೋಡಿರಿ ಆ ಸುಳೆ ಮಕ್ಕಳಿಗೆ ಹ್ಞೂ ರೀ ಸಂಬಂಧ ಅದಕ್ಕೆ ರೀ ಹಾಂ ಊರಾಗಿನ ಮಂದಿ ಎಲ್ಲ ಬಂದ್ರಿ ಊರಾಗಿಂದ ನಿಮ್ಮ ಅಪ್ಪ ಸತ್ತಿರಿ ಏನಾಯ್ತು ನಾವೆಲ್ಲ ಜಯ್ದವ್ರು ನಿಮ್ಮ ಅಪ್ಪ ಆಗಿರ್ತೀವಿ ಯಾಕೆ ಕಳ್ತಿಯಪ್ಪ ಅಂದ್ರು ಹಾಂ ಬರೋ ಬರ ಇಲ್ರಿ ಅವರು ನಿಮ್ಮ ಅಪ್ಪ ಸತ್ತಿರ್ತಾನೆ ಅವರು ಕರೆ

ನಿಮ್ಮ ಹೊ ಸತ್ತ್ರ ಸಾಯಳಕ ಹ ನಾವು ಎಲ್ಲರೂ ನಿಮ್ಮ ಹೊ ಆಗಿರ್ತೇವಪ್ಪ ಯಾಕಳ್ತಿ ಅಂತಂದ್ರು ಬರಬರಿ ಇಲ್ರಿ ಬರಬರಿ ಅದು ಪಾಪ ನಿಮ್ಮ ಹೊ ಸತ್ತಿರ್ತಾ ರಮಸಕ್ಕೆ ಬಂದಾರ ಹೌದನಾ ಹ ಚೆಂದಾಗಿ ಬರ್ಕೊ ಇದನ್ನ ಹಾ ಮುನ್ನಿಂದ ಹೇಳು ನಿನ್ನೆ ಚಂದನ ನಾನು ಹೇಳ್ ಸತ್ತಲ್ರಿ ನಿನ್ನೆ ಹಾ ಮತ್ತೆ ಅಕಿಗೆ ಏನಾಗಿತ್ತು ಆ ಏನಕ ಆಗಲ್ದಕ ಹ್ಞೂ ಅಪ್ಪು ಸತ್ತಾಗ ಅಪ್ಪ ಆಗಿರ್ತೇವೆ ಅಂದರು ಅವು ಸತ್ತಾಗ ಅವು ಆಗಿರ್ತೇವೆ ಅಂದರು ಹೆಂಡತಿ ಸತ್ತಾಗ ಒಬ್ಬಾಕಿಯಲ್ಲ ಹೆಂಡ್ತಿಯಾಗಿ ಇರ್ತೇವೆ ಅಂದ್ರೆ ನಿಮ್ಮ ಅವನ ಹಾಳು ಹುಡ್ಸಿ ಮಗನೇ ಯಾರು ಹೆಂತ ಬೇಕೋ ನಿನಗೆ ನೆನೆದೆ ಅವರೇ ಅವ್ರೇ ಕೇಳ್ಬೇಕು ಆ ಅದಕ್ಕೆ ನೋಡಿರಿ ಅಭಿಮಾನಿ ಬಂದವುಗಳೇ ಇವ ಶಂಕ್ರೆ ಅಂತ ಹೇಳಿ ದಾಗ ನಮ್ಮ ಕೂಡ ಒಳ್ಳೆ ಪಾತ್ರ ಮಾಡ್ಯಾನ ಇವತ್ತು ಅವ್ರನ್ನ ನಾವು ವೇಕಿ ಸ್ಕಿಪ್ಟ್ ಮಾಡಕ್ಕೆ ಕೂಡೆವಿ ಏನೋ ಒಂದು ಹೆಚ್ಚು ಕಡಿಮೆ ಆದ್ರೆ ತಮ್ಮ ಉತ್ತರ ಕರ್ನಾಟಕದ ಕಲಾವಿದ ಶಂಕ್ರೆ ಮಾಡೋ ತಿಳ್ಕೊಂಡು ಇಲ್ಲಿವರೆಗೆ ಎಷ್ಟು ಜನರಿಗೆ ಮನ್ಸಿಗೆ ಬಂದದ ಆ ಶಂಕ್ರೆ ನೋಡಿರ ಮಾಡಿರಿ ನಮ್ಮನ್ನ ನೋಡಿರ ಮಾಡಿರಿ ಅವ್ನಿ ಆಡ್ಯಾರ ಮಾಡ್ಯಾರ ಮಾಡಿರಿ ಒಂದ ಚಪ್ಪಾಳಿಗೆ ಹೊಡಿರಿ ಅವ್ನಿ ಚಪ್ಪಾಲಿ ಹೊಡಿರಪ್ಪ ಇವನಿಗೆ ಏಯ್ ಚಪ್ಪಾಳಿಗೆ ಅದ ಮತ್ತು ನಾನು ಎಲ್ಲರು ಎಲ್ಲರೂ ಅದೀರಿ ಒಣಸ್ಕ ಮಂದಿ ಏ ಆಗ್ತದೆ ರೀ ಎಲ್ಲಿ ಕಾಣಲ್ಲೇ ಆಗ್ಯಾರ ನಮ್ಗೆ